ಮಾಂಟೆಸರಿಗಳನ್ನು ಈ ವರ್ಷ ಪ್ರಾರಂಭ ಮಾಡ್ತಾ ಇದ್ದೀವಿ. ಐವತ್ತು ವರ್ಷ ಆಗ್ತಾ ಇರುವಂಥ ಈ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ನೂರ ಮೂವತ್ತು ಮಾಂಟೆಸರಿಗಳನ್ನು, ಅಂಗನವಾಡಿಗಳನ್ನು ಸರ್ಕಾರಿ ಮಾಂಟೆಸರಿಗಳನ್ನಾಗಿ ಈ ವರ್ಷದಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ಸಕ್ಷಮ ಅಂಗನವಾಡಿ ಅಂತ ಹೇಳಿ ಕೂಡ, ಆ ಒಂದು ಕಂಪ್ಲೀಟ್ ಆಗಿ ಒಂದು ಸ್ಮಾರ್ಟ್ ಅಂಗನವಾಡಿ ಅಂತ ಹೇಳಿ ಕೂಡ ನಾನು ಸುಮಾರು ನೂರ ಇಪ್ಪತ್ತು ಅಂಗನವಾಡಿಗಳನ್ನು ಚಿಕ್ಕಮಗಳೂರಿನಲ್ಲಿ ನಾನು ಮಾಡಿದ್ದೀನಿ. ಹೇಳೋ ತಾತ್ಪರ್ಯ ಇಷ್ಟೇ, ನಮ್ಮ ಅಂಗನವಾಡಿಗಳು ಕೂಡ ಈಗೇನು ನರ್ಸರಿಗಳಿರ್ತವೆ, ಖಾಸಗಿ ನರ್ಸರಿಗಳಿರ್ತವೆ, ಅವರ ಒಂದು ಕಾಂಪಿಟೇಷನ್ನಲ್ಲಿ ನಾವು ಕೂಡ ಭಾಗಿಯಾಗಬೇಕು ಅಂತಂದರೆ ನಾವು ಬರೀ ಊಟ ಕೊಡೋದು ಅಷ್ಟೇ ಅಂಗನವಾಡಿ ಕೆಲಸ ಅಲ್ಲ, ಊಟದ ಜೊತೆಯಲ್ಲಿ ಉತ್ತಮವಾದಂಥ ಶಿಕ್ಷಣವನ್ನು ಕೊಡೋದು ಕೂಡ ನಮ್ಮ ಒಂದು ಜವಾಬ್ದಾರಿ ಅಂತ ಹೇಳಿ ಭಾಳಷ್ಟು ಯಂಗ್ಸ್ಟರ್ಗಳು ಈ ಸಾರಿ ಸೆಲೆಕ್ಟ್ ಆಗಿದ್ದೀರಾ. ಡಿಗ್ರಿ ಹೋಲ್ಡರ್ ಎಷ್ಟು ಜನ ಇದ್ದೀರಾ ಸೆಲೆಕ್ಟ್ ಆದವರಲ್ಲಿ ಕೈ ಎತ್ತಿ? Degree holder, very good. Second year ಆದವ್ರು ಎಷ್ಟು ಜನ ಇದ್ದೀರಾ ಕೈ ಎತ್ತಿ? Very good. ನನಗೆ ಗೊತ್ತು ನನ್ನ ಇಲಾಖೆಯ ಭವಿಷ್ಯ, ಅಂಗನವಾಡಿ ಮಕ್ಕಳ ಭವಿಷ್ಯ ಎಷ್ಟು ಉಜ್ವಲ ಇದೆ ಅನ್ನೋದು ನನಗೆ ಗೊತ್ತಾಗುತ್ತೆ. ತಮ್ಮೆಲ್ರಿಗೂ ಇನ್ನೊಮ್ಮೆ ಅಭಿನಂದಿಸ್ತೀನಿ. ತಾವೆಲ್ಲರೂ ಕೂಡ ಪಂಚ ಗ್ಯಾರಂಟಿಯ ಫಲಾನುಭವಿಗಳು ಬಹಳಷ್ಟು ಜನ ಇಲ್ಲಿ ಬಂದಿದ್ದೀರಾ.